ಸಿಟಿ ರವಿಯನ್ನು ವಿಜೃಂಭಣೆಯಿಂದ ಸ್ವಾಗತಿಸಲು ಅವರೇನು ಯುದ್ಧದಲ್ಲಿ ಗೆದ್ದು ಬಂದಿದ್ದಾರೆಯೇ ಎಂದ ಮುಖಂಡರು. ಲಿಂಗಾಯತ ಮಹಾಸಭಾ ತಾಲೂಕು ಅಧ್ಯಕ್ಷರಾದ ರೇಣುಕಾರಾಧ್ಯ ಮಾತನಾಡಿ, ಸದನದಲ್ಲಿ ಅಶ್ಲೀಲ ಪದ ಬಳಸಿ ಕರ್ನಾಟಕ ಸರ್ಕಾರದ ಒಬ್ಬ ಗೌರವಾನ್ವಿತ ಸಚಿವೆಗೆ ಅವಮಾನ ಮಾಡಿದ ವ್ಯಕ್ತಿಯನ್ನು ಯಾವುದೋ ಸೇನೆಯಲ್ಲಿ ಹೋರಾಡಿ ಯುದ್ಧ ಗೆದ್ದು ಬಂದ ವೀರನನ್ನು ಸ್ವಾಗತಿಸುವಂತೆ ಸ್ವಾಗತಿಸುತ್ತಿರುವುದು ಸರಿಯೇ ಎಂದು ಪ್ರಶ್ನಿಸಿದರು.
ಇಲ್ಲ ಇಲ್ಲ ಸರ್, ಅದನ್ನ ಇಲ್ಲ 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 ವಿಧಾನ ಪರಿಷತ್ ಒಳಗೆ ಇಲ್ಲಿದೆ ನೋಡ್ರಿ ಮೆಸೇಜು.
ಜುಲೈ 14.
ಅದನ್ನ ನಮ್ಮ ಅವಾಗಿನ ಆ ಇದರಲ್ಲಿ ಸಭಾಧ್ಯಕ್ಷ ವಹಿಸಿದಂತಹ ನಮ್ಮ ಮೂಡಿಗೆರೆ ಇವರು ಪ್ರಾಣೇಶ್ ಅವರು ಅದನ್ನು ಕಡಿತದಿಂದ ಹೊರಗೆ ಹಾಕ್ತಾರೆ, ಅದನ್ನು ತಪ್ಪು ಅಂತೇಳಿ ಅಂತ ವಿಧಾನ ಪರಿಷತ್ತಲ್ಲಿ ನಡೆದಂಥ ಚರ್ಚೆ ಒಳಗೆ. ಅವಾಗಲೂ ಸಹ ಇದೇ ಮಹಿಳೆಯ ಮೇಲೆ ಆ ಪದನ ಪದ ಪ್ರಯೋಗ ಮಾಡಿದ್ದಾರೆ, ಚರ್ಚೆ ಆಗಿದೆ. ಆಮೇಲೆ ಅದು ಸರಿಯಲ್ಲ ಅಂತೇಳಿ ಆ ಪದವನ್ನು ಆ ಕಡಿತದಿಂದ ಹೊರಗೆ ಹಾಕಿದ್ದಾರೆ. ಮತ್ತೆ ಇವತ್ತು ನಿನ್ನೆ ವಿಧಾನ ಪರಿಷತ್ತಲ್ಲಿ ಸಭೆ ಒಳಗೆ ಅಫ್ಕೋರ್ಸ್ ಸಭೆ ಮುಂದೂಡಿತ್ತೆ. ನಂತರ ನಡೆದಂಥ ಇವರಿಬ್ಬರು ಕಾಂಗ್ರೆಸ್ ಮತ್ತು BJP ಮಧ್ಯದ ಏನು ಸಂಘರ್ಷ ಇತ್ತು ಅಂಬೇಡ್ಕರ್ ಬಗ್ಗೆ ಆಡಿದಂಥ ಮಾತಿಗೆ ಸಂಬಂಧಪಟ್ಟಂಥ ಸಂದರ್ಭದೊಳಗೆ ಅವರು ಹೇಳಿದ್ದು ನಾವು ಕೇಳಿಸ್ಕೊಂಡಿದ್ದೀವಿ. ಅವರು ಹೇಳಿದ್ದಾರೆ, ನೀವು ಕೊಲೆಗಡ್ಕ ಅಲ್ಲಿ ಕೊಲೆಗಾರ ಅಂತೇಳಿ. ಕೊಲೆಗಾರ ಅನ್ನೋ ಪದಕ್ಕೆ ಕನ್ನಡದಲ್ಲಿ ಹೇಳಬೇಕು ಅಂದರೆ ಸೂಳೆ ಅಂತಾರೆ, ಇಂಗ್ಲೀಷ್ನಲ್ಲಿ ಅದು ಪ್ರಾಸ್ಟಿಟ್ಯೂಟ್ ಅಂತ ಹೇಳಿದ್ದಾರೆ. ಅದು ಆ ಪದ ಅಲ್ಲಿ ಬಳಕೆ ಮಾಡ್ತಕ್ಕಂಥ ಪದನ ಅಂತಕ್ಕಂಥದ್ದು ನಾವು ಚರ್ಚೆ ಮಾಡಿದಾಗ ಇವರ ಹೀನ ಸಂಸ್ಕೃತಿ, ಯಾಕೆಂದರೆ it is not first time, is repeatedly using this word. ಅವನು ಪದೇ ಪದೇ ಅವನ ಸಂಸ್ಕೃತಿಯ ಅದು ಎಕ್ಸ್ಪೋಸ್ ಆಗಿರ್ತಕ್ಕಂಥದ್ದು ಅಂತೇಳಿ ಒಂದು ಇಡೀ ಕರ್ನಾಟಕ ರಾಜ್ಯ ಇಡೀ ಜನ ನೋಡ್ತಕ್ಕಂಥ ಒಂದು ಜಾಗ ಅದು ವಿಧಾನ ಪರಿಷತ್ತು ಅಂದರೆ ಹಿರಿಯರ ಸದಸ್ಯರ ಇರ್ತಕ್ಕಂಥ ಚೌಡಿ ಅಂತ ಕರೀತಾರೆ. ಅಲ್ಲಿ ಅಷ್ಟು ನಿರ್ಭಯವಾಗಿ ಒಂದು ಮಹಿಳೆಯರಿಗೆ, ನಾನು ಆಫ್ the record ಹೇಳಬೇಕು ಅಂದರೆ ನಿಜವಾದ ಸುಪ್ರೀಂ ಕೋರ್ಟ್ ಸಹ ಡೈರೆಕ್ಟ್ ನಿರ್ದೇಶನ ಕೊಟ್ಟಿದೆ, ಅವರು ನಿಜವಾದ ಪ್ರಾಸ್ಟಿಟ್ಯೂಟೇ ಆಗಿದ್ದರೂ ಸಹ ಅವ್ರಿಗೆ ಪ್ರಾಸ್ಟಿಟ್ಯೂಟ್ ಅಂತ ಕರೀಕೂಡ್ದು ಅಂತೇಳಿ, ಅದು ಅಕ್ಷಮ್ಯ ಅಪರಾಧ ಅಂತೇಳಿ. ಅಷ್ಟೆಲ್ಲ ಬುದ್ಧಿವಂತರು ಅಂತ ಹೇಳ್ಕೊಂಡು ನನಗೆ ಗೊತ್ತಿಲ್ಲ BJPಯವರಲ್ಲಿ ಇಂಥವರೇ ಮಹಾನ್ ನಾಯಕರುಗಳ ಅಂತ. ಯಾಕೆಂದರೆ ಅದಕ್ಕೋಸ್ಕರನೇ ಇಂಥವ್ರನ್ನ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಮಾಡಿದರು. ನನಗನ್ಸುತ್ತೆ ಇಂಥ ಸಂಸ್ಕೃತಿಯನ್ನು ಬಿತ್ತಲಿಕ್ಕೋಸ್ಕರನೇ ಆ ಪಾರ್ಟಿಯ ನಾಯಕತ್ವ ಕೊಡ್ತಾರ ಅಂತ ಗೊತ್ತಿಲ್ಲ, ಯಾಕೆಂದ್ರೆ ಈಗ ತೆಗೆದಾಕಿದ್ದಾರೆ. ಆ ಮಹಾನಾಯಕ ಅಂತ ಹೇಳ್ಕೊಂಡಂಥವ್ರು ಇಂಥ ಒಂದು ಅಶ್ಲೀಲ ಪದವನ್ನು ಇವತ್ತು ಬಳಸ್ತಾರೆ ಅಂದರೆ ಇದು ಎರಡನೇ ಸಾರಿ ಬಳಸಿರೋದು. ಇದನ್ನು ಈಗಾಗಲೇ ಅಖಿಲ ಭಾರತ ವೀರಶೈವ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷರು ಆಗಿರ್ತಕ್ಕಂಥ ಶಾಮನೂರ್ ಸಿಂಗ್ ಶಂಕರಪ್ಪನವರು ಮತ್ತು ಎಲ್ಲರೂ ಖಂಡಿಸಿದ್ದಾರೆ. ಇದು ಕೇವಲ ವೀರಶೈವ ಮಹಾಸಭಾ ಅಂತ ಅನ್ವಯಿಸುತ್ತೆ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ ಅಲ್ಲ. ಇಡೀ ಮಹಿಳೆಯರಿಗೆ, ಇಡೀ ಕರ್ನಾಟಕ ಭಾರತೀಯ ಮಹಿಳೆಯರಿಗೆ ತೋರಿಸಿರ್ತಕ್ಕಂತಹ ಅಗೌರವ ಮತ್ತು ಉಪಯೋಗಿಸ್ತಕ್ಕಂಥ ಒಂದು ತುಚ್ಛವಾದ ಪದ. ಅವರು ಮಾತಾಡ್ಬೇಕಾದ್ರೆ ಅರ್ಥ ಮಾಡ್ಕೋಬೇಕು, ಅವ್ರಿಗೂ ಅಕ್ಕ ತಂಗಿದಿದ್ದಾರೆ, ಹೆಂಡತಿ ಮಕ್ಕಳಿದ್ದಾರೆ. ಇವತ್ತು ಒಂದು ಮಹಿಳೆಯನ್ನು ಆ ಭಾಷೆಯಲ್ಲಿ ಹೇಳೋದು ಎಷ್ಟು ಮಟ್ಟಿಗೆ ಸರಿ ಅಂತ. ಅದಾದ ನಂತರ ಇನ್ನೊಂದು ಘಟನೆ ನಮಗೆ ಬಹಳ ಬೇಸರ ತಂದಿದೆ. ಯಾಕೆಂದರೆ ಪದೇ ಪದೇ ಹೇಳಿರೋದು ಆ BJP ಸಂಸ್ಕೃತಿ ಅಂತ ಅನಿಸ್ತಾ ಇದೆ. ಯಾರೋ ಸ್ವಾತಂತ್ರ್ಯ ಹೋರಾಟಗಾರರು ನಮ್ಮಲ್ಲಿ ಆಗುತ್ತೆ, ಈ ಮಿಲಿಟ್ರಿಲಿದ್ದು ರಿಟೈರ್ಡ್ ಆಗಿ ಬಂದರೆ ಊರಲ್ಲಿ ಭಾಳ ದಂಗೂರ ಮಾಡಿ ಸಂತೋಷ ಪಟ್ಟು ಅವ್ರನ್ನ ಸ್ವಾಗತ ಮಾಡ್ತೀವಿ, ಏನೋ ಅಂದ್ರೆ ಸಾಧನೆ ಮಾಡಿ ಬಂದವರು ಅಂತ, ಇಲ್ಲಿವರೆಗೂ ಸೈನ್ಯದಲ್ಲಿದ್ದು ದೇಶ ಸೇವೆ ಮಾಡಿ ಬಂದವರು ಅಂತೇಳಿ. ಇವನು ಇಂಥ ಒಂದು ತುಚ್ಛವಾದಂಥ ಪದ ಉಪಯೋಗಿಸಿ ನೀಚವಾದಂಥ ಕೆಲಸ ಮಾಡಿದಂಥ ಒಬ್ಬ ವ್ಯಕ್ತಿಯನ್ನು ಕೋರ್ಟ್ ಜಾಮೀನು ಕೊಟ್ಟಿದ್ದೆ. ಕೋರ್ಟ್ ಜಾಮೀನು ಕೊಡೋದಕ್ಕೂ ಅದಕ್ಕೂ ಏನು ವ್ಯತ್ಯಾಸ ಇರಲ್ಲ, ಅದು it's depend upon ಬೇರೆ ಬೇರೆ ಕಾರಣ ಇರುತ್ತೆ. ಅವರು ವಿಜೃಂಭಿಸೋದು. ನನ್ನ ಪ್ರಶ್ನೆ ಇರೋದಿಲ್ಲಿ BJPಯ ಇದೇ ಸಂಸ್ಕೃತಿಯನ್ನ ಅಂತ. ಯಾಕೆಂದ್ರೆ ಈ ಹಿಂದೆ ನಾನು ಪ್ರಶ್ನೆ ಮಾಡಿದ್ದು ನೋಡಿದೆ, ವಿಧಾನಸೌಧದೊಳಗೆ ಯಾರೋ ಒಬ್ಬ ಸಮಾಜಘಾತಕ ಪಾಕಿಸ್ತಾನ್ ಪರ ಜಿಂದಾಬಾದ್ ಅಂತ ಹೇಳಿದಾಗ ಇಡೀ BJPಯವರೆಲ್ಲ ಬಹಳ ವೀರಾವೇಶದ ಖಂಡನೆ ಮಾಡಿದ್ರು. ನಾವು ಖಂಡನೆ ಮಾಡ್ತೀವಿ ಅದನ್ನ. ಅವ್ರಿಗೂ ಇವ್ರಿಗೂ ಏನು ವ್ಯತ್ಯಾಸ ಅಂತ, ಅವ್ರಿಗೂ ಇವ್ರಿಗೂ ಏನು ವ್ಯತ್ಯಾಸ ಅಂತ. I think they are both are the same elements. So ಅದರಿಂದಾಗಿ ಅಖಿಲ ಭಾರತ ವೀರಶೈವ ಮಹಾಸಭಾದ ಉಪಾಧ್ಯಕ್ಷನಾಗಿ ನಾನು ಇದನ್ನು ತೀವ್ರವಾಗಿ ಖಂಡಿಸ್ತೀವಿ. ಆದಷ್ಟೇ ಅಲ್ಲ, ನಮ್ಮ ಭಾರತ ದೇಶದ ಒಂದು ಪರಂಪರೆ ಇದೆ. ಈ ಹಿಂದೆ ಲೋಕಸಭೆ ಒಳಗೆ ವೋಟಿಂಗ್ ಸಂದರ್ಭದೊಳಗೆ ಹಣ ಪಡ್ಕೊಂಡ್ರು ಅಂತೇಳಿ ಸೋಮನಾಥ ಚಟರ್ಜಿಯವರು ಅಧ್ಯಕ್ಷತೆಯಲ್ಲಿದ್ದಾಗ, ಲೋಕಸಭಾ ಅಧ್ಯಕ್ಷರಾದಾಗ 5 ಜನ ಲೋಕಸಭಾ ಸದಸ್ಯರನ್ನು ವಜಾ ಮಾಡಿದ್ರು. ಯಾಕೆಂದರೆ ಈ ಸಂಸ್ಥೆಯ ಪಾರ್ಲಿಮೆಂಟರಿ ವ್ಯವಸ್ಥೆ ಒಳಗೆ ಈ ಸಂಸ್ಥೆಯ ಘನತೆಗೆ ಧಕ್ಕೆ ತಂದಿದ್ದಾರೆ ಅಂತೇಳಿ ಅವ್ರು ವಜಾ ಮಾಡಿದ್ರು. ಕೋರ್ಟು ಸಹ ಅದನ್ನು ಅಪ್ಲೋಡ್ ಮಾಡ್ತು, ಅವರು ಸಂಪೂರ್ಣವಾಗಿ ವಜಾ ಆಗಿದ್ರು. ನನ್ನ ಒತ್ತಾಯ ಇರೋದಿಷ್ಟೇ, ಈತನ್ನ ವಿಧಾನ ಪರಿಷತ್ತಿಂದ ಪೂರ್ಣ ಪ್ರಮಾಣದಲ್ಲಿ ವಜಾ ಮಾಡಬೇಕು ಅಂತಕ್ಕಂಥ ಒತ್ತಾಯನ ಮಾಡ್ತೀನಿ.
ವೀರಶೈವ ಮಹಾಸಭಾ ಮುಖಂಡರಾದ ರವೀಶ್ ಕ್ಯಾತನಬೀಡು ಮಾತನಾಡಿ, ನಮ್ಮ ರಾಜ್ಯ ವೀರಶೈವ ಮಹಾಸಭಾ ಉಪಾಧ್ಯಕ್ಷರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವುದು ಒಬ್ಬ ವಿಧಾನ ಪರಿಷತ್ ಸದಸ್ಯ ಮಹಿಳೆಯರಿಗೆ ಮಾತನಾಡುವ ಮಾತೆ. ಕೂಡಲೇ ಸಿಟಿ ರವಿ ಅವರನ್ನು ಬಿಜೆಪಿ ಸದಸ್ಯತ್ವದಿಂದ ವಜಾಗೊಳಿಸಬೇಕು ಎಂದು ಒತ್ತಾಯಿಸಿದರು.
ಸಮಾಜದ ಉಪಾಧ್ಯಕ್ಷರು ಹೇಳಿದ ಹಾಗೆ ಈಗಾಗಲೇ ಒಂದು ತಮ್ಮೆಲ್ಲರ ಮೂಲಕ ತಿಳಿಸೋದೇನಂತಂದರೆ, ವೀರಶೈವ ಲಿಂಗಾಯತ ಸಮಾಜ ಅಂತಂದರೆ ಎಲ್ಲ ದುಡಿಯುವ ವರ್ಗದ ಎಲ್ಲ ಜಾತಿಯವರನ್ನ ಸೇರಿಕೊಂಡು ಒಳಗೊಂಡಿರ್ತಕ್ಕಂಥ ಒಂದು ಆಚರಣೆಯ ಸಮಾಜ ಕೂಡ. ನಮ್ಮಲ್ಲಿ ವೃತ್ತಿಯ ಮೇಲೆ ಕೆಲಸ ಮಾಡ್ತಕ್ಕಂಥವರಿದ್ದಾರೆ. ಕಾಸಿ ಕಮ್ಮಾರನಾದ, BC ಮಡಿವಾಳನಾದ, ಹೀಗೆ ಎಲ್ಲ ಒಳಗೊಂಡಿರ್ತಕ್ಕಂಥ ಒಂದು ಸಮಷ್ಟಿಯ ಸಮಾಜ. ಆ ಕಾರಣಕ್ಕಾಗಿ ಸಿ.ಟಿ. ರವಿಯವರು ನಮ್ಮ ಉಪಾಧ್ಯಕ್ಷರು ಹೇಳಿದ ಹಾಗೆ ಅವರಿಗೆ ಕನ್ನಡ ಭಾಷೆಯ ಕೊರತೆ ಬಹಳ ದೊಡ್ಡ ಮಟ್ಟದಲ್ಲಿದೆ. ಅವರಿಗೆ ನನಗನ್ನಿಸ್ತದೆ, ಒಬ್ಬ ಕನ್ನಡಿಗನಾಡುವ ಮಾತಲ್ಲ ಇದು. ನನಗೆ ಹೇಳುವ ಹಾಗೆ ಸಿ.ಟಿ. ರವಿ ನಿಜವಾಗಿಯೂ ಕನ್ನಡದ ದ್ರೋಹಿ ಅಂತ. ಈ ಪದವನ್ನು ಸಮಾಜ ಬಹಳ ಗಂಭೀರವಾಗಿ ಯೋಚನೆ ಮಾಡ್ತದೆ. ಯಾಕೆ ಅಂತಂದರೆ ನಿತ್ಯ ಸುಮಂಗಲಿಯರು ಅನ್ನುವ ಪದದ ಅರ್ಥ ನಾನು ಇಲ್ಲಿ ಬರೋದಕ್ಕಿಂತ ಮುಂಚೆ ಈ ನಾಡಿನ ಅನೇಕ ಬರಹಗಾರರನ್ನ ಮತ್ತೆ ಮತ್ತೆ ಕೇಳಿದೆ, ಯಾಕೆ ಈ ಪದವನ್ನು ಮಾತನಾಡೋದು ಎಷ್ಟು ಮಟ್ಟಿಗೆ ಅದು ಮಹಿಳೆಯರನ್ನ ಎರಡನೇ ದರ್ಜೆಯವರಾಗಿ ನೋಡ್ತಕ್ಕಂಥ ಪದ, ಮಹಿಳೆಯರನ್ನ ಎರಡನೇ ದರ್ಜೆಯಾಗಿ ನೋಡ್ತಕ್ಕಂಥ ಪದದ ಅರ್ಥ ಅದು. ಇನ್ನೂ ಅದು ಆಯಾ ಸಂದರ್ಭಕ್ಕೆ, ಆ ಪದ ಬಳಕೆಯ ಸಂದರ್ಭಕ್ಕೆ ಅದು ಬೇರೆ ಬೇರೆ ಸ್ವರೂಪವನ್ನು ಪಡ್ಕೊಳ್ತದೆ. ಅದು ಇಲ್ಲಿರ್ತಕ್ಕಂಥ ನಿಮ್ಗೆಲ್ರಿಗೂ ಸಾಹಿತ್ಯದ ಓದಿರ್ತಕ್ಕಂಥ ನಮ್ಮೆಲ್ರಿಗೂ ಗೊತ್ತಾಗ್ತಕ್ಕಂಥದ್ದು. ಹಾಗಾಗಿ ಸಿ.ಟಿ. ರವಿ ಅವರು ಕೇವಲ ಇದೊಂದೇ ಬಾರಿ ಉಪಯೋಗಿಸಿದ್ದಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಮ್ಮ ಸಮಾಜದ ರಾಜ್ಯ ಉಪಾಧ್ಯಕ್ಷರು ಕೂಡ, ನಮ್ಮ ರಾಜ್ಯದ ಉಪಾಧ್ಯಕ್ಷರವರು ಮಾತನಾಡುವಾಗ ಯೋಚನೆ ಮಾಡಬೇಕು.
ರಾಜ್ಯ ಉಪಾಧ್ಯಕ್ಷ.
ಅವರೇನು ಯಾವುದೋ ನಿಮ್ಮ ವೈಯಕ್ತಿಕ ರಾಜಕಾರಣಗಳನ್ನು ನೀವೇನಾದರೂ ಮಾತನಾಡ್ಕೊಳ್ಳಿ, ಒಮ್ಮೆ ಮಾನ್ಯ ವಿಧಾನ ಪರಿಷತ್ತಿನ ಸದಸ್ಯರು ಮಾತನಾಡುವ ಭಾಷೆಯೇ ಇದು. ಹಾಗಾಗಿ ಇಡೀ ನಮ್ಮ ಸಮಾಜ ಒಕ್ಕಲಿನಿಂದ ಒತ್ತಾಯ ಮಾಡ್ತದೆ, ಭಾರತೀಯ ಜನತಾ ಪಾರ್ಟಿಗೆ ಆತ್ಮಗೌರವ ಇದ್ದರೆ, ಈ ಪದವನ್ನು ಬಹಳ ಗಂಭೀರವಾಗಿ ಸಮಾಜ ಹೇಳ್ತದೆ, ವಿಜಯೇಂದ್ರ ಅವರಿಗೆ ಆತ್ಮಗೌರವ ಇದ್ದರೆ ಸಿ.ಟಿ. ರವಿ ಅವರನ್ನ ಸದಸ್ಯತ್ವದಿಂದ ವಜಾಗೊಳಿಸಿ. ಯಾಕೆಂತಂದ್ರೆ ಕನ್ನಡದ ನೆಲ, ನಾನು ಈ ಪದವನ್ನ ಹೇಳ್ತಾ ಇದ್ದೀವಿ, ಸೂಳೆಯರನ್ನ ಪುಣ್ಯ ಸ್ತ್ರೀಯರು ಎಂದು ಕರೆದಿರ್ತಕ್ಕಂಥ ನೆಲ ಇದು, ಪುಣ್ಯ ಸ್ತ್ರೀಯರು ಅಂತ ಕರೆದಿರ್ತಕ್ಕಂಥದ್ದು. ಹಾಗಾಗಿ ಈ ನೆಲಕ್ಕೊಂದು ಚರಿತ್ರೆ ಇದೆ. ಹಾಗಾಗಿ ನಾನು ಮಾನ್ಯ ವಿಜಯೇಂದ್ರ ಅವರನ್ನ, ಮಾನ್ಯ ಕೇಂದ್ರದ ಬಿಜೆಪಿ ನಾಯಕರನ್ನ ಪ್ರೀತಿಯಿಂದ ಸಮಾಜದಿಂದ ಒತ್ತಾಯ ಮಾಡ್ತಾ ಇದ್ದೇವೆ, ಸಿ.ಟಿ. ರವಿ ಅವರಿಗೆ ಒಂದಷ್ಟು ಭಾಷೆಯನ್ನು ಕಲಿಸಿ. ಯಾಕೆಂದ್ರೆ ಅವರಿಗೆ ಭಾಷೆಯೇ ಬರೋದಿಲ್ಲ, ಬಾಯಿ.
ಸುದ್ದಿಗೋಷ್ಠಿಯಲ್ಲಿ ಲಿಂಗಾಯತ ಮಹಾಸಭಾದ ನಿರ್ದೇಶಕರಾದ ಪ್ರಸಾದ್, ಮುಖಂಡರಾದ ನಟರಾಜ್ ಎಸ್ ಕೊಪ್ಪಲು ಉಪಸ್ಥಿತರಿದ್ದರು.